ಅವ್ರ ಅಮ್ಮನ ಮೊಬೈಲಲ್ಲಿ ಆ್ಯಪ್ ಲಾಕ್ ಇಟ್ಬಿಟ್ಟಿದೀನಿ. ಗೇಮ್ ಡೌನ್ಲೋಡ್ ಮಾಡಕ್ ಆಗ್ತಾ ಇಲ್ಲ, ಏನು ಇಲ್ಲ. ಯೂಟ್ಯೂಬ್ ಬಂದ್ಬಿಟ್ಟು ಏನು ಬರ್ತಾ ಇಲ್ಲ. ಇಲ್ಲ ಅಂದ್ರೆ ಏನಿಲ್ಲ ಅಂದ್ರೆ ದಿನಕ್ಕೊಂದ್ ಐವತ್ತು ಗೇಮ್ ಡೌನ್ಲೋಡ್ ಮಾಡ್ತಾನೆ. ಅದು ಗೇಮ್ ಆಡ್ತಾ ಆಡ್ತಾ ಆಡ್ ಬರ್ತಾವಲ್ವಾ, ಅದನ್ನ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ತಾನೆ. ಅದಕ್ಕೆ ಆ್ಯಪ್ ಲಾಕ್ ಇಟ್ಬಿಟ್ಟಿದೀನಿ. ಓಯ್ ಸಾಹೇಬ್ರೆ, ಇಲ್ಲಿ ಇಲ್ಲಿ ಏನಾಯ್ತು?
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಹಲೋ ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ Autokannadiga ಮತ್ತೆ ಬಂದೆ ಡ್ಯೂಟಿ ಮೇಲೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ಡ್ಯೂಟಿ ಮಾಡೋಣ ಅಂತ. ಆಕ್ಚುಲಿ ಕಳೆದ ಎರಡು ಮೂರು ದಿನದಿಂದ ನಾನು ಏನೋ ಒಂದು ಪರ್ಸನಲ್ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಆ ಕಾರಣದಿಂದ ವಿಡಿಯೋನ ಕಂಟಿನ್ಯೂ ಮಾಡಕ್ ಆಯ್ತಾ ಇಲ್ಲ. ನೋಡ್ಕೊಂಡೋಗ್ರಿ ರೇ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಕ್ಬೇಡಿ.
ಏನಿಲ್ಲ, ಅವರು ನಮ್ಮ ಫ್ರೆಂಡೇ. ಆವಾಗಲೇ ಓವರ್ಟೇಕ್ ಹೊಡೆದ್ಬಿಟ್ಟು ಹೋದ್ರು. ಅದಕ್ಕೆ ಇವಾಗ ನಾನು ಅವ್ರಿಗೂ ಓವರ್ಟೇಕ್ ಹೊಡೆದು ಚಮಕ್ ಕೊಟ್ಬಿಟ್ಟು ಬಂದಿದ್ದು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಸೊ ಬನ್ನಿ ಡ್ಯೂಟಿ ಮಾಡೋಣ. ಇವಾಗ ಡ್ಯೂಟಿನ ಹಾಕೊಂಡಿದ್ದೀನಿ. ಒನ್ ಪಾಯಿಂಟ್ ಒನ್ ಪಿಕಪ್ ಇದೆ, ಪಿಕಪ್ ಮಾಡಕ್ ಹೋಗ್ತಾ ಇದ್ದೀನಿ. ಇವತ್ತಾದಷ್ಟು ಲೋಕಲ್ ಡ್ಯೂಟಿ ಮಾಡಿ ಸಾಯಂಕಾಲ ಒಂದು ಆರು ಗಂಟೆ ತನಕ ಎಷ್ಟಾಗುತ್ತೋ ಅಷ್ಟು ಡ್ಯೂಟಿನ ಮಾಡಕ್ ಟ್ರೈ ಮಾಡ್ತೀನಿ. ಆಕ್ಚುಲಿ ಇವತ್ತು ಓಲಾನ ಕೂಡ ಅಟ್ಯಾಚ್ ಮಾಡಬೇಕು. ನಂದು ಓಲಾ ಇದೆ, ಅದು ಹಳೇದಿದೆ. ಹಳೇದಂತಂದ್ರೆ ಆಲ್ಮೋಸ್ಟು ಎರಡು ವರ್ಷ ಆಯ್ತು ನಾನು ಓಲಾನ ಸರಿಯಾಗಿ ಯೂಸ್ ಮಾಡಿಲ್ಲ. ಎರಡು ವರ್ಷ ಅಲ್ಲ, ಒಂದು ವರ್ಷ, ಒಂದೂವರೆ ವರ್ಷ ಓಲಾನೇ ಯೂಸ್ ಮಾಡಿಲ್ಲ ನಾನು ಇನ್ನೂವರೆಗೂ, ಒಂದು ಡ್ಯೂಟಿ ಮಾಡಿಲ್ಲ. ನಾನು ನಿಮ್ಗೆ ತೋರಿಸ್ತೀನಿ ಏನಕ್ಕೆ ಮಾಡಿಲ್ಲ ಅಂತ. ಆಕ್ಚುಲಿ ಏನಪ್ಪಾ ಅಂತಂದ್ರೆ ನನ್ನ ಗಾಡಿ ಚೇಂಜ್ ಆಯ್ತು. ಗಾಡಿ ಚೇಂಜ್ ಆದಾಗ ನಂಬರ್ ಪ್ಲೇಟ್ ಬರ್ಬೇಕಾಗಿತ್ತು. ಆ ಟೈಮಲ್ಲಿ ನಾನು ಅದನ್ನ ಆಫ್ ಮಾಡ್ಬಿಟ್ಟೆ. ಅದಾದ್ಮೇಲೆ ಕಂಟಿನ್ಯೂ ಊಬರಲ್ಲೇ ನಾನು ಡ್ಯೂಟಿ ಮಾಡಕ್ ಸ್ಟಾರ್ಟ್ ಮಾಡಿದೆ. ಊಬರಲ್ಲೇ ಕಂಟಿನ್ಯೂ ನಾನ್ ಸ್ಟಾಪ್ ಡ್ಯೂಟಿ ಮಾಡಿರೋದ್ರಿಂದ ಬರೀ ನಾನು ಊಬರ್ನ ಆಕ್ಟಿವ್ ಮಾಡಿ ಇಟ್ಕೊಂಡೆ. ಇವಾಗ ಇತ್ತೀಚೆಗೆ ನೋಡಿದೆ ನಾನು ಓಲಾದಲ್ಲಿ ಚೆನ್ನಾಗಿ ಡ್ಯೂಟಿ ಕೊಡ್ತಾವನಂತೆ. ಸೊ ಅದಕ್ಕೆ ಓಲಾನು ಕೂಡ ಅಂದ್ರೆ ಅಟ್ಯಾಚ್ ಇದೆ. ಹಳೆ ಗಾಡಿ ನಂಬರ್ ಇದೆ, K zero three A E seven five one zero. ನನ್ನ ಹಳೇ ಗಾಡಿ, ಅಂದ್ರೆ ಲೈಫಲ್ಲಿ ಫಸ್ಟ್ ಸೆಕೆಂಡ್ ಹ್ಯಾಂಡ್ ಗಾಡಿ ತಗೊಂಡಿದ್ದೆ ಅದ್ರದ್ದು. ಅದಾದ್ಮೇಲೆ ನಾನು ಸುಲ್ತಾನ್ ಗಾಡಿ ತಗೊಂಡಿದ್ದೆ, ಅದು ನಂಬರ್ ಪ್ಲೇಟು ಬಂದಿರ್ಲಿಲ್ಲ ಇನ್ನು. ಆ ಗಾಡಿ ನಂಬರ್ ಬಂದ್ಬಿಟ್ಟು K A zero three A M K A zero three A M zero double seven nine ಗಾಡಿ ನಂಬರು. ಇವಾಗಿರೋ ಗಾಡಿ ನಂಬರ್ ಬಂದ್ಬಿಟ್ಟು K A zero five A P four nine three zero. ನಮಗೆ ಏನ್ ನೆನಪಿರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನಮ್ಮ ಚಾಲಕರಲ್ಲಿ ಗಾಡಿ ನಂಬರ್ಗಳು ಫಿಕ್ಸ್ ಆಗಿ ನೆನಪಿಟ್ಕೊಂಡಿರ್ತವೆ. ಏನಕ್ಕಂತಂದ್ರೆ ನಾವು ಫಸ್ಟ್ ತಗೊಂಡಂತ ಗಾಡಿ ಆಗ್ಲಿ, ನಾವು ಫಸ್ಟ್ ಓಡಿಸಿದಂತ ಗಾಡಿ ಆಗ್ಲಿ, ಅವೆಲ್ಲ ಚೆನ್ನಾಗಿ ನೆನಪಿರ್ತವೆ.
ಹಾ, ಬನ್ನಿ, ಇವಾಗ ತುಂಬಾ ತಲೆ ತಿಂತಾ ಇದ್ದೀನಿ ಅಂತ ಅನ್ಸುತ್ತೆ,
ಇರಿಟೇಷನ್ ಇರಿಟೇಷನ್ ಕಣ್ರಿ.
ಏನೋ ತಪ್ಪು ತಿಳ್ಕೊಬೇಡಿ ಕಣ ಅಣ್ಣ. ಬನ್ನಿ, ಇವಾಗ ಡ್ಯೂಟಿನ ಪಿಕಪ್ಗೆ ಇನ್ನೊಂದು ನಾನ್ನೂರು ಮೀಟರ್ ಇದೆ, ಕರ್ಕೊಂಡೋಗಿ ಆರ್ ಎಂ ಝೆಡ್ ಮಾಲ್ ಹತ್ರ ಬಿಡೋಣ. ಅಲ್ಲಿಂದ ನೋಡೋಣ, ಅಲ್ಲಿ ಯಲಹಂಕದಲ್ಲೇ ಡ್ಯೂಟಿಗಳು ಬಿದ್ರೆ ಯಲಹಂಕದಲ್ಲೇ ಮಾಡ್ಕೊಳ್ಳೋಣ, ಇಲ್ಲ ಅಂತಂದ್ರೆ ಈ ಕಡೆ ಬರೋಣ, ನೋಡೋಣ ಯಾವ ಕಡೆ ಆಗುತ್ತೆ ಆ ಕಡೆ. ಇವಾಗ ನನ್ನ ಏಮ್ ಏನಪ್ಪಾ ಅಂತಂದ್ರೆ ಈ ಕಡೆ ಹೆಬ್ಬಾಳ ದಾಟಂಗಿಲ್ಲ, ಈ ಕಡೆ ಹೆಣ್ಣೂರು ಕ್ರಾಸ್ ದಾಟಂಗಿಲ್ಲ, ಇದ್ರಲ್ಲೇ ನಾನು ಡ್ಯೂಟಿ ಮಾಡ್ಕೋಬೇಕು. ನೋಡೋಣ ಎಷ್ಟಾಗುತ್ತೆ. ಮಿನಿಮಮ್ ಅಂದ್ರು ನೋಡಿ, ಕಂಟಿನ್ಯೂ ನಾನ್ ಸ್ಟಾಪ್ ಡ್ಯೂಟಿ ಮಾಡಿದ್ರೆ ಮಿನಿಮಮ್ ಎರಡ್ ಸಾವಿರ ದುಡಿಲೇಬಹುದು, ಇಲ್ಲ ಅಂತ ಏನಿಲ್ಲ. ನಾನು ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ನಾನು ಲಾಂಗ್ ಡ್ಯೂಟಿನ ತಗೋತಾ ಇಲ್ಲ. ಲಾಂಗ್ ಡ್ಯೂಟಿ ನಾನು ಮಾಡೋ ಪೊಸಿಷನ್ ಅಲ್ಲೂ ಇಲ್ಲ. ಯಾಕಂತಂದ್ರೆ ಮನೆಯಿಂದ ಎನಿ ಟೈಮ್ ಫೋನ್ ಬಂದ್ಬಿಡುತ್ತೆ, ಅದೇ ಒಂದು ಪ್ರಾಬ್ಲಮ್ ನನಗೆ. ನಿನ್ನೆ ಮೊನ್ನೆ ಕೂಡ ಹಂಗೆ ಆಯ್ತು, ಡ್ಯೂಟಿ ಮಾಡ್ತಾ ಇದ್ದೆ, ಮನೆಯಿಂದ ಫೋನ್ ಬಂತು. ಸೊ ಸೀದಾ ಎತ್ಬಿಟ್ಟು ಓಡ್ ಬರೋ, ಅಂದ್ರೆ ಡ್ಯೂಟಿನ ಬಿಟ್ಟು ಮನೆ ಕಡೆ ಓಡ್ ಬರ್ಬೇಕಾಯ್ತು. ಸೊ ಆ ಕಾರಣದಿಂದ ಮನೆ ಹತ್ರನೇ ಇರ್ತೀನಿ ಲೋಕಲ್ ಅಲ್ಲಿ, ಎಷ್ಟು ಎಷ್ಟಾಗುತ್ತೋ ಅಷ್ಟು ಡ್ಯೂಟಿನ ಮಾಡ್ಕೊಂಡು ಸೀದಾ ಮನೆ ಕಡೆ ಬರುವಂತ ಕೆಲಸನ ಮಾಡ್ತೀನಿ. ಡ್ಯೂಟಿ ಮಾಡಿದ್ರೆ ಆರಾಮಾಗಿ ಎರಡ್ ಸಾವಿರ ಮಾಡ್ಬೋದು. ಬಟ್ ನನಗೇನಂತಂದ್ರೆ ಇವಾಗ ನಾನು ಟೈಮ್ ಪಾಸ್ ಡ್ಯೂಟಿ ಮಾಡ್ತಾ ಇರೋದು, ಆರಾಮಾಗಿ ಒಂದು ಆ ಸಾವಿರ ರೂಪಾಯಿ ತನಕ ಮಾಡ್ಕೊಂಡು ಸೀದಾ ಮನೆ ಕಡೆ ಬರೋ ಅಂತ ಕೆಲಸನ ಮಾಡ್ತಾ ಇದ್ವಿ. ಸೊ ಊಬರಲ್ಲಿ ಪ್ಲಾಟ್ಫಾರ್ಮ್ ಫೀಸ್ ಬಂದ್ಬಿಟ್ಟು ದಿನಕ್ಕೆ ಒಂಬತ್ತು ರೂಪಾಯಿ ತಗೋತಾನೆ. ಇವಾಗ ನಾನು ನಿಮ್ಗೆ ತೋರಿಸ್ತೀನಿ, ಅರವತ್ತೆರಡು ರೂಪಾಯಿ ಇದೆ. ನಾವು ಡ್ಯೂಟಿ ಮಾಡಿದಂತಾಗ ಇದು ಪ್ಲಾಟ್ಫಾರ್ಮ್ ಫೀಸು ಹತ್ತನೇ ತಾರೀಕು ಒಂಬತ್ತು ರೂಪಾಯಿ ಕಟ್ ಮಾಡೋನೆ. ಆ ದಿನ ನಾನು ಎಷ್ಟು ಡ್ಯೂಟಿ ಮಾಡಿದ್ದೀನಿ, ಒಂದು ಎರಡು ಮೂರು ನಾಲ್ಕು ಐದು ಒಂದು ಎಂಟು ಡ್ಯೂಟಿ ಮಾಡಿದ್ದೀನಿ. ಆ ದಿನ ಅವನು ನನ್ನ ಪ್ಲಾಟ್ಫಾರ್ಮ್ ಫೀಸ್ ತೊಗೊಂಡಿರೋದು ಒಂಬತ್ತು ರೂಪಾಯಿ. ಅದೇ ರೀತಿ ನಮ್ಮ ಯಾತ್ರೆಯಲ್ಲಿ ಬಂದ್ಬಿಟ್ಟು ಆ, ಒಂದು ದಿನಕ್ಕೆ ಇಪ್ಪತ್ತೈದು ರೂಪಾಯಿ ಪ್ಲಾಟ್ಫಾರ್ಮ್ ಫೀಸ್ ತಗೋತಾನೆ. ಅದೇ ರೀತಿ ಇವಾಗ ಓಲಾದಲ್ಲಿ ಸಬ್ಸ್ಕ್ರಿಪ್ಷನ್ ಬೇಸ್ ಮಾಡೋನೆ. ಇವಂದೇನಪ್ಪ ಅಂತಂದ್ರೆ ಇಲ್ಲಿ ನೋಡಿ, ತಿಂಗಳಿಗೆ ತಿಂಗಳದ ಪಾಸ್ ತಗೋಬೇಕು ಸಬ್ಸ್ಕ್ರಿಪ್ಷನು. ಇದೇ ಸೇಮ್ ಪ್ಲಾಟ್ಫಾರ್ಮ್ ಫೀಸ್ ತರಾನೇ ವರ್ಕ್ ಆಗುತ್ತೆ ಅದನ್ನು ಕೂಡ. ಆ, ಇದು ತಿಂಗಳಿಗೆ ಇನ್ನೂರ ಐವತ್ತು, ಇದು ಹದಿನೈದು ದಿನಕ್ಕೆ ನೂರ ನಲವತ್ತೊಂಬತ್ತು, ಏಳು ದಿನಕ್ಕೆ ಏಳು ದಿನಕ್ಕೆ ಎಪ್ಪತ್ತೊಂಬತ್ತು, ಮೂರು ದಿನಕ್ಕೆ ಮೂವತ್ತೊಂಬತ್ತು, ಒಂದ್ ದಿನಕ್ಕೆ ಹತ್ತೊಂಬತ್ತು ರೂಪಾಯಿ. ಸೊ ಅಲ್ಲಿಗೆ ಏನಾಯ್ತು ಹೇಳಿ, ಒಂದು ದಿನಕ್ಕೆ ಒಂದೊಂದು ಪ್ಲಾಟ್ಫಾರ್ಮು ಬೇರೆ ಬೇರೆ ರೀತಿ ಚಾರ್ಜಸ್ ಅನ್ನ ಹಾಕ್ತವೆ. ಓಲಾದಲ್ಲಿ ಇವಾಗ ಇವನು ತಿಂಗಳದ್ದು ತಿಂಗಳದ್ದು ಇನ್ನೂರ ಐವತ್ತು ರೂಪಾಯಿ ಅಂತಂದ್ರು ದಿನಕ್ಕೆ ಏಳು ರೂಪಾಯಿ ಲೆಕ್ಕ ಬೀಳುತ್ತೆ ಒಂದ್ ದಿನಕ್ಕೆ. ಅದೇ ರೀತಿ ಊಬರ್ ಅಲ್ಲಿ ಅಂತಂದ್ರೆ ಒಂಬತ್ತು ರೂಪಾಯಿ ಒಂದು ದಿನಕ್ಕೆ. ನೀವು ಎಷ್ಟೇ ಡ್ಯೂಟಿ ಮಾಡಿ ಅವ್ನು ಒಂಬತ್ತು ರೂಪಾಯಿನೇ ತಗೊಳೋದು ಪ್ಲಾಟ್ಫಾರ್ಮ್ ಫೀಸು. ಇನ್ನು ನಮ್ಮ ಯಾತ್ರೆಯಲ್ಲಿ ಎಷ್ಟೇ ಡ್ಯೂಟಿ ಮಾಡಿ ಅವ್ನು ಒಂದ್ ದಿನಕ್ಕೆ ಪ್ಲಾಟ್ಫಾರ್ಮ್ ಫೀಸ್ ತಗೊಳ್ಳೋದು ಇಪ್ಪತ್ತೈದು ರೂಪಾಯಿ.
ಸೊ ನಿಮ್ಮಿಷ್ಟ, ನೀವು ಯಾವ್ದು ಓಡಿಸ್ತೀರೋ, ಇದು ಓಡಿಸ್ತೀರೋ ಇಲ್ಲ ಓಲಾ ಓಡಿಸ್ತೀರೋ ನಿಮಗೆ ಬಿಟ್ಟಿದ್ದು, ಇಲ್ಲ ನಮ್ಮ ಯಾತ್ರೆ ಓಡಿಸ್ತೀರೋ ನಿಮಗೆ ಬಿಟ್ಟಿದ್ದು. ನಾನು ಜಾಸ್ತಿ ಊಬರಲ್ಲೇ ಡ್ಯೂಟಿ ಮಾಡೋದು. ಇವಾಗ ನೋಡೋಣ ಅಂತ, ನಿಮ್ಗೆ ತೋರ್ಸೋಣ ಅಂತ ನಾನು ಬೇರೆ ಅಪ್ಲಿಕೇಶನ್ನ ತೋರಿಸ್ತಾ ಇರೋದು. ಡ್ಯೂಟಿ ಬಂತು, ನಾನು ತಗೊಳ್ಳಿಲ್ಲ. ಎಲ್ಲಿಗಪ್ಪ ಅಂತಂದ್ರೆ ಬಸವೇಶ್ವರ ನಗರ. ಅಲ್ಲಿಗೆ ಹೋದರೆ ಡ್ಯೂಟಿಗಳು ಬೀಳಲ್ಲ, ನನಗೆ ಗೊತ್ತು. ಸೊ ಆ ಕಡೆ ನಾನು ಹೋಗಲ್ಲ. ನಾನು ಮೊದಲೇ ಒಂದು ನನಗೆ ನಾನೇ ಬಾರ್ಡ್ರ್ ಹಾಕ್ಕೊಂಡಿದ್ದೀನಿ, ಹೆಬ್ಬಾಳ, ಎಣ್ಣೂರು ಕ್ರಾಸು, ಯಲಹಂಕ ಇಷ್ಟರಲ್ಲೇ ಇರ್ತೀನಿ ಅಂತ. ಸೊ ಪ್ರತಿಯೊಂದು ಪ್ಲಾಟ್ಫಾರ್ಮು ಅವ್ರವ್ರಿಗೆ ಇಷ್ಟ ಬಂದಂಗೆ ರೇಟನ್ನು ಫಿಕ್ಸ್ ಮಾಡಿರ್ತಾರೆ. ನಿಮಗೆ ಯಾವ್ದು ಇಷ್ಟನೋ ಅದನ್ನು ಓಡಿಸಿ. ನಾನು ಹೇಳ್ತಾ ಇದ್ದೀನಿ ಅಂತ ಊಬರ್ ಆಗಲಿ, ಓಲಾ ಆಗಲಿ, ನಮ್ಮ ಯಾತ್ರೆ ಆಗಲಿ ಓಡ್ಸೋಕೆ ಹೋಗ್ಬೇಡಿ. ನಿಮ್ಗೆ ಇಷ್ಟ ಬಂದಿದ್ದನ್ನು ನೀವು ಓಡಿಸ್ಕೊಂಡು ಹೋಗಿ. ಸೊ ಬನ್ನಿ ಇವಾಗ ಹೋಗೋಣ. ಬಂತು ಡ್ಯೂಟಿ. ನಾನು ಹೇಳೋದಿಷ್ಟೇ, ನಿಮ್ಗೆ ಇಷ್ಟ ಬಂದಿದ್ದು ನೀವು ಓಲಾ ಓಡಿಸ್ತಿರೋ, ಊಬರ್ ಓಡಿಸ್ತಿರೋ, ನಮ್ಮ ಯಾತ್ರೆ ಓಡಿಸ್ತಿರೋ ನಿಮಗೆ ಬಿಟ್ಟಿದ್ದು. ಒಟ್ಟಿನಲ್ಲಿ ಯಾವ್ದಾದ್ರು ಒಂದು ಸಿಗುತ್ತೆ ಅದರಲ್ಲಿ ಡ್ಯೂಟಿ ಮಾಡಿ. ನಾನು ಊಬರ್ ನನಗೆ ಬೆಟ್ರ್ ಏನಕ್ಕಪ್ಪ ಅಂತಂದ್ರೆ ನಾನ್ ಸ್ಟಾಪ್ ಡ್ಯೂಟಿ, ಒಂದಾದ್ಮೇಲೆ ಒಂದು ಡ್ಯೂಟಿಗಳು ಬರುತ್ತೆ. ಅದು ಅಲ್ಲದೆ ಕ್ಯಾನ್ಸಲೇಷನ್ ಕಮ್ಮಿ ಇದೆ ಊಬರಲ್ಲಿ ನಾನು ನೋಡ್ದಂಗೆ. ಸೊ ಮಿನಿಮಮ್ ಬಾಡಿಗೆ ಏಳ್ನೂರು ಮೀಟ್ರು ಒಂದು ಕಿಲೋಮೀಟರ್ ತನಕ ಪಿಕಪ್ ಬರುತ್ತೆ. ಅದನ್ನ ನಾನು ಅಕ್ಸೆಪ್ಟ್ ಮಾಡ್ಕೊಂಡು ಡ್ಯೂಟಿನ ಹೊಡಿತಾ ಇರ್ತೀನಿ ಅಷ್ಟೇ, ಮತ್ತಿನ್ನೇನಿಲ್ಲ. ಪ್ಯಾಸೆಂಜರು ಎರಡು ಸಾರಿ ಪೇಮೆಂಟ್ ಮಾಡ್ಬಿಟ್ಟವ್ರೆ, ಅವ್ರ ಸರ್ವರ್ ಡೌನ್ ಇದ್ದಿದ್ದರಿಂದ ಮತ್ತೆ ಇವಾಗ ನಾನು ಅವ್ರಿಗೆ ಪೇಮೆಂಟ್ ಮಾಡಕ್ ಹೋದೆ, ಆಗ್ಲಿಲ್ಲ. ಏನ್ ಮಾಡೋಣ ಅನ್ನೋಷ್ಟರಲ್ಲಿ ನನ್ನ ಹತ್ರ ಹೆಂಗೋ ನೂರು ರೂಪಾಯಿ ಇತ್ತು, ಕೊಟ್ಬಿಟ್ಟು ಇಪ್ಪತ್ತು ರೂಪಾಯಿ ಇಸ್ಕೊಂಡು ಬಂದೆ. ಕೆಲವೊಂದು ಸರಿ ಆಗತ್ತೆ, ಏನು ಮಾಡೋಕ್ಕಾಗಲ್ಲ. ನಾನು ಯು ಪಿ ಐ ಮಾಡಕ್ ಹೋದೆ, ಆಗ್ತಾನೆ ಇಲ್ಲ. ನೆಟ್ವರ್ಕ್, ಜಿಯೋ ನೆಟ್ವರ್ಕ್ ಸರಿಯಾಗಿ ತಗೋತಾನೆ ಇಲ್ಲ. ಏನ್ ಮಾಡೋದು, ಪರವಾಗಿಲ್ಲ, ನೋಡೋಣ ಇವಾಗ ನೆಕ್ಸ್ಟ್ ಯಾವ ಡ್ಯೂಟಿ ಬರುತ್ತೆ, ಯಾವ ಕಡೆ ಬರುತ್ತೆ ಅಂತ. ಕನ್ಫರ್ಮ್ ಮಾಡ್ಕೋಬೇಕಾಗಿತ್ತು, ಎರಡ್ ಸಾರಿ ಬಂದೈತೋ ಇಲ್ವಾ ಅಂತ. ನೋಡಿದೆ, ಎರಡ್ ಸಾರಿ ಪೇಮೆಂಟ್ ಆಗೈತೆ, ಪರವಾಗಿಲ್ಲ. ರಿಟರ್ನ್ ಕೊಟ್ಬಿಟ್ಟೆ ಪ್ಯಾಸೆಂಜರ್ಗೆ. ಇಲ್ಲ ಅಂತಂದ್ರೆ ಅದು ಕನ್ಫರ್ಮ್ ಅಲ್ಲಿ ಆಗ್ತಾ ಇರ್ಲಿಲ್ಲ, ಅಲ್ಲಿ ನೆಟ್ವರ್ಕ್ ಇರ್ಲಿಲ್ಲ. ಅದಕ್ಕೆ ಸ್ವಲ್ಪ ಮುಂದೆ ಬಂದ್ಬಿಟ್ಟು ಕನ್ಫರ್ಮ್ ಮಾಡ್ಕೊಂಡೆ, ಹೌದು ಎರಡ್ ಸಾರಿ ಪೇಮೆಂಟ್ ಬಂದೈತೆ. ಆವಾಗ ರಿಟರ್ನ್ ಕೊಟ್ಟು ಬಂದೆ. ಇವಾಗ ನೋಡೋಣ, ಡ್ಯೂಟಿ ಆನಲ್ಲಿ ಐತೆ, ಯಾವ್ದು ಬೀಳುತ್ತೆ ಅದನ್ನ ಮಾಡೋಣ. Local local. So ಎಪ್ಪತ್ತು ರೂಪಾಯಿ ಬಾಡಿಗೆ ನಿಮ್ಗೆ ತೋರಿಸ್ಬಿಡ್ತೀನಿ. ಪ್ಯಾಸೆಂಜರ್ ಇಪ್ಪತ್ತೈದು ರೂಪಾಯಿ ಟಿಪ್ ಕೊಟ್ಟವ್ರೆ, ನೋಡ್ತಾ ಇದ್ದೀರಾ. ಇದು ನಾನು ಬಂದಿರೋದು ಡ್ರಾಪ್ ಲೊಕೇಶನ್ ಎಷ್ಟಪ್ಪ ಅಂತಂದರೆ ಬರೀ ಏಳ್ನೂರು ಮೀಟ್ರು. ಎಲ್ಲ ಐತಿದು? ಹಾಂ, ನಾನು ಬಂದಿರೋದು ಬಂದ್ಬಿಟ್ಟು ಬರೀ ಏಳ್ನೂರ ಐವತ್ತು ಮೀಟ್ರು. ಇದಕ್ಕೆ ಸಿಕ್ಕಂಥ ಅಮೌಂಟ್ ಬಂದ್ಬಿಟ್ಟು ಎಪ್ಪತ್ತು ರೂಪಾಯಿ. ಈ ರೀತಿ ಬಾಡಿಗೆಗಳು ಸಿಗ್ತಾ ಇದ್ರೆ ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ. ಓಲಾದ ಕಡೆಯಿಂದ ಮೆಸೇಜ್ ಬಂದೈತೆ, ಏನಪ್ಪ ಅಂತಂದರೆ ಬನ್ನಿ ಹೇಳ್ತೀನಿ. ಓಲಾಯಿಂದ ಮೆಸೇಜ್ ಬಂದೈತೆ, ಅದು ನಾವು ಅಟ್ಯಾಚ್ ಮಾಡಿದ್ವಲ್ವಾ ಓಲಾದು. Thank you for attaching another vehicle with Ola registration has been successful. You can now start driving the vehicle on Ola platform. So ಅದು ವೆರಿಫಿಕೇಶನ್ ಸಕ್ಸಸ್ಫುಲಿ ಆಗೈತೆ. ಓಪನ್ ಮಾಡೋಣ ಓಲಾ, ಅದನ್ನು ಆನ್ ಮಾಡ್ಬಿಟ್ಟು ಅದರಲ್ಲೂ ಲೋಕಲ್ ಡ್ಯೂಟಿ ಮಾಡೋಣ. ಒಟ್ಟಲ್ಲಿ ಲೋಕಲ್ ಡ್ಯೂಟಿ ಬಿಡೋದು ಬೇಡ. ಸೊ ಬನ್ನಿ ಇವಾಗ ವಾಪಸ್ ನಂಬರ್ ಕೇಳ್ತೈತೆ.
Number ಹಾಕಿದ್ದೀನಿ. ಓ ಟಿ ನನ್ನ ನಂಬರ್ ಲೀಕ್ ಆಗ್ಬಿಡುತ್ತೆ. ಆಯಿತು, ಯಾವ ಗಾಡಿ ಅಟ್ಯಾಚ್ ಆಗೈತೆ ಇವಾಗ ವೆಹಿಕಲ್ಸಲ್ಲಿ ಹೋಗ್ಬಿಟ್ಟು ನೋಡೋಣ. ಆ್ಯಡ್ ನ್ಯೂ ವೆಹಿಕಲ್, ಫೋಟೋ ಇನ್ನೂ ತಗೊಳ್ಳಿಲ್ಲ. ಹಾಂ, four nine three zero on board ಆಗೈತೆ. ಇವಾಗ ನಾವು ಡ್ಯೂಟಿನ ಆನ್ ಮಾಡೋಣ. ಇದರಲ್ಲಿ ಯಾವುದ್ರಲ್ಲಿ ಬರುತ್ತೆ ಅಂತ ನೋಡೋಣ. ಡ್ಯೂಟಿಗಳು ಬಂದರೆ ಸಬ್ಸ್ಕ್ರಿಪ್ಷನ್ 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 ಸಬ್ಸ್ಕ್ರಿಪ್ಷನ್. ಇವಾಗ ಸದ್ಯಕ್ಕೆ ನಾನು ನಾರ್ಮಲ್ ಡ್ಯೂಟಿ ಹೊಡಿತೀನಿ, ಸಬ್ಸ್ಕ್ರಿಪ್ಷನ್ನು ನೆಕ್ಸ್ಟ್ ಟೈಮ್ ತಗೊಳ್ಳೋಣ. ಇವಾಗ ಯಾಕಂತಂದರೆ ನೋಡೋಣ ಇವತ್ತು ಓಲಾದಲ್ಲಿ ಬರೀ ಡ್ಯೂಟಿಗಳು ಎಷ್ಟು ಬರ್ತಾವ ಅಂತ ನೋಡ್ಬಿಟ್ಟು ನಾಳೆ ಬೇಕಿದ್ರೆ ಸಬ್ಸ್ಕ್ರಿಪ್ಷನ್ನ ತಗೊಳ್ಳೋಣ, ಇಲ್ಲ ಅಂತಂದ್ರೆ ತಗೊಳ್ಳೋದೇ ಬೇಡ. ಸೊ ಬನ್ನಿ, ಇವಾಗ ನೆಕ್ಸ್ಟ್ ಡ್ಯೂಟಿ ಯಾವುದು ಅದು ಬರ್ತಾ ಇಲ್ಲ. ಇವಾಗ ನಾನು ಹನ್ನೊಂದು ಗಂಟೆಗೆ ಡ್ಯೂಟಿ ಆನ್ ಮಾಡಿರೋದು. ಇವಾಗ ಟೈಮ್ ಬಂದ್ಬಿಟ್ಟು ಹನ್ನೆರಡು ಗಂಟೆ ಹತ್ತು ನಿಮಿಷ. ಸಂಪಿಗೆ ರೋಡ್ ನಾನು ಹೋಗಲ್ಲ, ಲಾಂಗ್ ಡ್ಯೂಟಿ ನಾನು ಹೋಗಲ್ಲ, ನಾನು ಲೋಕಲಲ್ಲೇ ಇರ್ತೀನಿ. ಇವತ್ತು ಮೂರು ಡ್ಯೂಟಿ ಮಾಡಿದ್ದೀನಿ, ಇನ್ನೂರ ಎಪ್ಪತ್ತಾರು ರೂಪಾಯಿ ಆಗಿದೆ. ಇವಾಗ ಟೈಮ್ ಬಂದ್ಬಿಟ್ಟು ಹನ್ನೆರಡು ಗಂಟೆ ಹನ್ನೊಂದು ನಿಮಿಷ. ಸೊ ನೋಡೋಣ ಯಾವ್ದಾದ್ರು ಡ್ಯೂಟಿ ಬೀಳುತ್ತಾ. ಲಾಂಗ್ ಹೋಗಕ್ಕೆ ಇಷ್ಟ ಇಲ್ಲ. ಎಸ್ ಜಿ ಪಾಳ್ಯ ಬಾಡಿಗೆ ಬರ್ತೈತೆ, ಸಂಪಿಗೆ ರೋಡ್ ಬಾಡಿಗೆ ಬರ್ತೈತೆ. ನನಗೆ ಹೋಗಕ್ಕೆ ಇಷ್ಟನೇ ಇಲ್ಲ. ಫಸ್ಟ್ ಆಫ್ ಆಲ್ ನಾನು ಲೋಕಲಲ್ಲೇ ಇರಬೇಕು. ನಂಗೆ ಇದೊಂದು ಫಿಕ್ಸ್ ಆಗ್ಬಿಟ್ಟಿದ್ದೀನಿ. ಏನಿಲ್ಲ ನನಗೆ. ಮತ್ತೆ ಅಲ್ಲಿ ಹೋದ್ನಂದ್ರೆ ಅಲ್ಲಿಂದ ಬರಕ್ ಮತ್ತೊಂದು, ಇವಾಗ ಹೋಗಕ್ ಒನ್ ಅವರು ಬರಕ್ ಒನ್ ಅವರು, ಎರಡು ಅವರ್ ಆಗ್ಬಿಡುತ್ತೆ. ಅದಕ್ಕೆ ಬೇಡ, ಲೋಕಲಲ್ಲೇ ಇದ್ಬಿಡೋಣ. ಯಾಕೆ ಸುಮ್ಮನೆ ನಮ್ಗೆ, ಯಾಕಂತಂದ್ರೆ ಮನೆಯಿಂದ ಫೋನ್ ಬಂದ್ಬಿಟ್ರೆ ನನಗ್ ಪ್ರಾಬ್ಲಮ್ಮು. ಎನಿ ಟೈಮ್ ಅವ್ರು ಫೋನ್ ಮಾಡ್ತಾರೆ, ಬಾ ಅಂತಾರೆ. ಆ ಟೈಮಲ್ಲಿ ನಾನು ಬರಕ್ಕಾಗಲ್ಲ. ಸೊ ಬೇಡ, ಲೋಕಲಲ್ಲೇ ಮಾಡೋಣ. ಆ ನೋಡೋಣ ಯಾವ್ದಾವ್ದು ಬೀಳುತ್ತೆ, ಯಾವ್ದಾವ್ದು ಆಗುತ್ತೆ. ಲಾಂಗ್ ಡ್ಯೂಟಿ ಅಂತೂ ಇವಾಗ ಹೊಡೆಯೋದೇ ಇಲ್ಲ ನಾನು. ಖಾಲಿ ಇರುತ್ತೆ ಅಂತ ಬಂದ್ರೆ ತ್ರೀ ಪಾಯಿಂಟ್ ಏಟ್ ಕಿಲೋಮೀಟರ್ಗೆ twenty six minutes, full traffic jam, over heat. ತಣ್ಣೀರ್ ಬಟ್ಟೆ ಇಟ್ಬಿಡೋಣ ಇವಾಗ. ಫುಲ್ ಹೀಟ್ ಆಗ್ಬಿಟ್ಟೈತೆ ಮೊಬೈಲ್, ಓಪನ್ ಆಯ್ತಲ್ಲ. ಅದಕ್ಕೆ ಬಟ್ಟೆನ ತಣ್ಣಗೆ ನೀರಲ್ಲಿ ಎತ್ತಿ ಇಟ್ಬಿಡೋಣ ಒನ್ ಅವರ್. ಹೆಬ್ಬಾಳ ಏನ್ ಜಾಮ್ ಇದೆ ಗೊತ್ತಾ? ಹೆವಿ ಅಂದ್ರೆ ಹೆವಿ. ಆಲ್ಮೋಸ್ಟ್ ನಾಲ್ಕು ಕಿಲೋಮೀಟರ್ ಡ್ರಾಪ್ ಮಾಡಕ್ಕೆ ನನಗ್ ತಗಲಂತ ಸಮಯ ಬಂದ್ಬಿಟ್ಟು ಮೂವತ್ತ ಎರಡು ನಿಮಿಷ. ಎಲ್ಲಿಂದ ಗೋದ್ರೇಜ್ ಅಪಾರ್ಟ್ಮೆಂಟ್ ಇದೆ, ಅಲ್ಲಿಂದ ಹಿಂಗ್ ಫ್ಲೈಓವರ್ ಹಿಂಗ್ ಸುತ್ಕೊಂಡು ಆ ಕಡೆ ಹೋಗಕ್ಕೆ ಮೂವತ್ತೆರಡು ನಿಮಿಷ ತೋರಿಸ್ತಾ ಇದೆ. ನನ್ನ ಪುಣ್ಯಕ್ಕೆ ಪ್ಯಾಸೆಂಜರ್ ಬ್ರಿಡ್ಜ್ ಕೆಳಗಡೆನೆ ಇಳಿತೀನಿ ಅಂತಂದ್ರು. ಟಕ್ಕಂತ ಬಿಟ್ಬಿಟ್ಟು ವಾಪಸ್ ಯೂಟರ್ನ್ ನೋಡ್ಕೊಂಡು ಓಡ್ತಾ ಇದ್ದೀನಿ ಇಲ್ಲಿಂದ. ಈ ಕಡೆ ಬೇಡವೇ ಬೇಡ, ಹೆಬ್ಬಾಳ ಬರೋದೇ ಬೇಡ ಇವತ್ತು, ಆ ಕಡೆನೆ ಡ್ಯೂಟಿ ಮಾಡ್ಕೊಂಡ್ ಬಿಡೋಣ. ಹೆಬ್ಬಾಳ ಟ್ರಾಫಿಕ್ ಅಲ್ಲಿ ಆಗಲ್ಲ, ಹೆವಿ ರೋದನೆ.
ಏನಾಯ್ತಪ್ಪ ಅಂತಂದ್ರೆ ಪ್ಯಾಸೆಂಜರ್ ಬಿಲ್ ನೂರ ಇಪ್ಪತ್ತೈದು ರೂಪಾಯಿ. ಪ್ಯಾಸೆಂಜರ್ ಫೋನ್ ಪೇ ಮಾಡಕ್ ಟ್ರೈ ಮಾಡಿದ್ರು, ಅವ್ರದ್ದು ಸರ್ವರ್ ಡೌನ್ ಐತೆ. ಇನ್ನೂರು ರೂಪಾಯಿ ಕ್ಯಾಶ್ ಕೊಟ್ರು. ನಾನಾದ್ರೂ ಫೋನ್ ಪೇ ಮಾಡ್ಬೇಕು ಅಂತಂದ್ರೆ ನಂದು ಸರ್ವರ್ ಡೌನ್, ನನ್ ಎರಡು ಬ್ಯಾಂಕದ್ದು ಸರ್ವರ್ ಡೌನ್ ಆಗಿಬಿಟ್ಟೈತೆ. ಇವಾಗ ಅವ್ರ ನಂಬರ್ ಇಸ್ಕೊಂಡ್ ಬಂದಿದ್ದೀನಿ. ಆ, ಆಮೇಲೆ ಸರ್ವರ್ ಬಂದ್ಮೇಲೆ ನಾನೇ ಪೇಮೆಂಟ್ ಮಾಡ್ತೀನಿ ಅಂತ. ನೋಡೋಣ, ಸ್ವಲ್ಪ ಹೊತ್ತು ಬಿಟ್ಟು ಪೇಮೆಂಟ್ ಮಾಡ್ಬಿಡೋಣ. ಮತ್ತೆ ಯಾಕೆ ಪಾಪ ಅವ್ರ ಕಾಸನ್ನು ನಾವು ಇಟ್ಕೊಳ್ಳೋದು. ಸರ್ವರ್ ಏನೋ ಗೊತ್ತಿಲ್ಲ, ಸಡನ್ ಆಗಿ ಡೌನ್ ಆಗ್ಬಿಟ್ಟು. ಹಾಗೆ ಆಲ್ಮೋಸ್ಟ್ ಇವಾಗ ಒಂದು ಗಂಟೆ ಹದಿನೇಳು ನಿಮಿಷ ಆಗೋಗ್ ಬಂತು. ಆ ಹನ್ನೆರಡು ಗಂಟೆ ಹನ್ನೊಂದು ನಿಮಿಷಕ್ಕೆ ನಾನು ಓಲಾ ಆನ್ ಮಾಡಿರೋದು. ಇಲ್ಲಿವರೆಗೂ ಓಲಾದಲ್ಲಿ ಒಂದು ಬಾಡಿಗೆ ಬಿದ್ದಿಲ್ಲ, ಸೌಂಡೇ ಇಲ್ಲ, ಒಂದು ಸೌಂಡ್ ಬಿದ್ದಿಲ್ಲ. ಏನ್ ಹೇಳ್ತೀರಾ? ಕಾದ ಕಾದ ಸಾಕೈತು, ಹೊಟ್ಟೆ ಬೇರೆ ಹಸ್ತೈತೆ. ಸೀದಾ ಹೋಗೋಣ, ಎಲ್ಲಾದ್ರೂ ಮಿಲ್ಸ್ ಸಿಗುತ್ತಾ ನೋಡೋಣ, ಹೊಟ್ಟೆಗೆ ಸ್ವಲ್ಪ ಹಾಕೊಳ್ಳೋಣ. ಯಾಕಂದ್ರೆ ಹೆವಿ ಹೊಟ್ಟೆ ಹಸ್ತೈತೆ. ಬೆಳಿಗ್ಗೆ ಟಿಫಿನ್ ಮಾಡಿಲ್ಲ ನಾನು. ಆ ಊಟ ಮಾಡ್ಕೊಂಡು ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡೋಣ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಯಾರ್ದು ಫೋನ್ ಪೇ ಆಯ್ತಾ ಇಲ್ಲ, ಇದೊಂದು ದೊಡ್ಡ ಗೋಳು. ಬನ್ನಿ ಊಟ ಮಾಡ್ಕೊಳ್ಳೋಣ. ಗಾಡಿನ ಚಾರ್ಜ್ ಹಾಕಿದ್ದೀನಿ. ಇವಾಗ ಒಂದು ಸೀನ್ ಆಯ್ತು. ಏನಪ್ಪಾ ಅಂತಂದ್ರೆ, ನಮ್ಮ ಪರಶುರಾಮ್ ಶೆಟ್ರ್ ಅವರಲ್ಲ, ಅವ್ರು ಮಾಡೋದು ಒಂದೊಂದಲ್ಲ ಗುರುವೆ. ಫೋನ್ ಮಾಡ್ಬಿಟ್ಟು ನನಗೇನಂತಂದ್ರು, ಆ ಅಂದ್ರೆ ನಾನು ಬೆಳಗ್ಗೆಯಿಂದ ಎರಡು ಮೂರು ಸಾರಿ ಫೋನ್ ಮಾಡಿದೆ, ಅವ್ರು ಫೋನ್ ಎತ್ತಲಿಲ್ಲ. ಸೊ ಆಕ್ಚುಲಿ ಅವರೆಲ್ಲೋ ಇಂಟರ್ವ್ಯೂಲ್ ಕೂತವ್ರೆ ಉತ್ತರಳ್ಳಿಲಿ. ಆ ಆಂಕರ್ ಕೈಯಿಂದ ಫೋನ್ ಮಾಡಿಸಿದ್ರು ನನಗೆ. ಫೋನ್ ಮಾಡಿಸ್ಬಿಟ್ಟು ಏನಪ್ಪಾ ಅಂದ್ರು ಅಂತಂದ್ರೆ, ಆ ಪರಶುರಾಮ್ ಅವರು ತಲೆ ಸುತ್ತಿ ಬಿದ್ದವ್ರೆ, ಆ ಸೊ ನೀವು ಬನ್ನಿ ಇಲ್ಲಿ ಅವ್ರನ್ನ ಕರ್ಕೊಂಡು ಹೋಗೋಕೆ ಅಂತ, ಇಲ್ಲ ಅವ್ರ ಮನೆಗೆ ಇದನ್ನ ಮುಟ್ಸಿ ಅಂತ ಹೇಳಿದ್ರು. ಇವಾಗ ಅವ್ರ ಮನೆಯಲ್ಲಿ ಬರೀ ಹೆಣ್ಮಕ್ಳು ಇರೋದ್ರಿಂದ ನಾನು ಮುಟ್ಸಲ್ಲ, ಎಲ್ಲಿ ಅಡ್ರೆಸ್ ಕೊಡಿ ನಾನೇ ಬರ್ತೀನಿ, ನಾನೇ ಬರ್ತಾ ಇದ್ದೀನಿ ಅಂತಾನು ಹೇಳ್ದೆ. ಆದ್ರೆ ಅದಕ್ಕೆ ಅವ್ರು ಉತ್ತರನೇ ಕೊಡ್ಲಿಲ್ಲ. ಏ ಇಲ್ಲ ನೀವು ಬನ್ನಿ ಬನ್ನಿ ಲೊಕೇಶನ್ ಕಳಿಸಿ ಅಂತಂದೆ, ಕಳಿಸ್ತೀನಿ ಅಂತಂದ್ರು. ನಾನು ಹೆದರ್ಕೊಂಡ್ಬಿಟ್ಟಿದ್ದೆ ಪೂರ್ತಿ, ಏನಾಗೈತಪ್ಪ ಅಂತ ಗಾಡಿ ತಗೊಂಡು ಓಡ್ತಾ ಇದ್ದೆ. ಅಷ್ಟರಲ್ಲಿ ವಾಪಸ್ ಫೋನ್ ಬಂತು ಐದು ನಿಮಿಷದಲ್ಲಿ. ಫೋನ್ ಮಾಡ್ಬಿಟ್ಟು ಏನಂತಂದ್ರು ಶೆಟ್ರು, ಏ ಇಲ್ಲ ಹಂಗೆ ಸುಮ್ಮನೆ ಪ್ರ್ಯಾಂಕ್ ಮಾಡಿದ್ದು ಅಂತ. ಹಾ ನಾನು ಹೆದರ್ಕೊಂಡ್ಬಿಟ್ಟಿದ್ದೀನಿ, ಏನಾಗೈತಪ್ಪ ಇವ್ರಿಗೆ, ಏನ್ ಪ್ರಾಬ್ಲಮ್ ಆಯ್ತು, ಏನಾಗ್ಬಿಡ್ತು ನಮ್ಮ ಶೆಟ್ರಿಗೆ ಅಂತ. ಬಟ್ ಇವ್ರು ನೋಡಿದ್ರೆ ಅಲ್ಲಿ ತರಲೆ ಮಾಡ್ಕೊಂಡು ಕೂತವ್ರೆ. ಹಾ ಈ ರೀತಿ ಮಾಡ್ಬಿಟ್ರೆ ಏನ್ ಮಾಡೋಣ ಹೇಳಿ. ತುಂಬಾ ಹೊತ್ತಿಂದ ಕಾಯ್ತಾ ಇದ್ದೀನಿ, ಓಲಾದಲ್ಲಿ ಡ್ಯೂಟಿ ಬೀಳ್ತಾ ಇಲ್ಲ. ಸೊ ಇವಾಗ ಇವರ ಒಂದು ಸಬ್ಸ್ಕ್ರಿಪ್ಷನ್ ಪ್ಲಾನ್ ಏನಿದೆ ಅದನ್ನ ತಗೊಂಡು ನೋಡೋಣ ಏನಾಗುತ್ತೆ ಅಂತ. ಆ ಏಳು ದಿನದ್ದು ತಗೊಂಡು ನೋಡೋಣ. ಎಪ್ಪತ್ತೊಂಬತ್ತು ರೂಪಾಯಿ ತೋರಿಸ್ತೈತೆ. ಪೇ ಮಾಡ್ಬಿಟ್ಟು ಇದಾದ್ಮೇಲಾದ್ರೂ ಡ್ಯೂಟಿ ಬರುತ್ತೋ ಇಲ್ವೋ ನೋಡೋಣ. ಯಾಕಂತಂದ್ರೆ ಆಲ್ಮೋಸ್ಟ್ ಎರಡು ಅವರ್ ಆಯ್ತು ನಾನು ಡ್ಯೂಟಿ ಆನ್ ಮಾಡ್ಬಿಟ್ಟು. ಆ, ಇಲ್ಲ ಸರ್ವರ್ ಡೌನ್ ಐತೆ, ನೋಡೋಣ ಮತ್ತೆ ಆಮೇಲೆ ಟ್ರೈ ಮಾಡೋಣ. ಇವಾಗ ಹಂಗ್ರು ಸರ್ವರ್ ಡೌನ್ ಐತೆ ಯು ಪಿ ಐದು.
ಅಮೆಝಾನ್ ಪೇ ಇಂದ ಟ್ರೈ ಮಾಡಿ ನೋಡೋಣ. ಆಯ್ತು ಅಂತಂದ್ರೆ ಇಲ್ಲ, ಅಮೆಝಾನ್ ಮತ್ತೆ ಲಾಗಿನ್ ಕೇಳ್ತಿದ್ದೀನಿ, ಆಗಲ್ಲ. ತುಂಬಾ ಹೊತ್ತಿಂದ ನೋಡ್ತಾ ಇದ್ದೀನಿ, ಒಂದು ಜ್ಯೂಸಿ ಬೀಳುತ್ತೆ ಇಲ್ಲ. ತುಂಬಾ ಹೊತ್ತು, ಆಲ್ಮೋಸ್ಟ್ ಎರಡು ಅವರ್ ಮೇಲಾಯ್ತು. ಹತ್ತು ನಿಮಿಷ ಆದ್ಮೇಲೆ ನೋಡೋಣ, ಟ್ರೈ ಮಾಡೋಣ. ಸೊ ಇವತ್ತು ನಾನು ಸರಿಯಾಗಿ ಡ್ಯೂಟಿ ಮಾಡಿದೆ, ಮನೆ ಕಡೆ ಬಂದೆ. ಸ್ವಲ್ಪ ಪರ್ಸನಲ್ ಪ್ರಾಬ್ಲಮ್ ಅಂತ ಹೇಳಿದ್ನಲ್ವಾ, ಅದರಲ್ಲೇ ಸಿಕ್ಕಾಕೊಂಡಿದ್ದೀನಿ. ಸೊ ಆದಷ್ಟು ಬೇಗ ಮತ್ತೆ ಸೋಮವಾರ ಅಥವಾ ಮಂಗಳವಾರದಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಹಾಗೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಒತ್ತಿ ಅಂತ ಹೇಳ್ತಾ ನಿಮ್ಮ Autokannadiga. Bye bye and take care. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.